ಒತ್ತುವರಿಯಾಗಿದ್ದ ಗ್ರಾಮಠಾಣ ಜಾಗ ತೆರವು. ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಚಿಕ್ಕನೇರಳೆ ಗ್ರಾಮದಲ್ಲಿರುವ ಆರು ಪಾಯಿಂಟ್ ಒಂದು ಎರಡು ಗುಂಟೆ ಗ್ರಾಮ ಠಾಣವಿದ್ದು, ಎರಡು ಎಕರೆ ಇಪ್ಪತ್ತು ಗುಂಟೆ ಖಾಲಿ ಜಾಗದಲ್ಲಿ ಒಂದು ಎಕರೆ ನಾಲ್ಕು ಗುಂಟೆ ಜಾಗವನ್ನ ಪಕ್ಕದ ಜಮೀನುದಾರರು ಒತ್ತುವರಿ ಮಾಡಿಕೊಂಡಿದ್ದ ಜಮೀನನ್ನ ಭೂಮಾಪನ ಇಲಾಖೆಯವರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ನೇತೃತ್ವದಲ್ಲಿ ಅಳತೆಯನ್ನು ಮಾಡಿ ಕಲ್ಲನ್ನು ನೆಡಲಾಯಿತು. ಈ ಹಿಂದೆ ಮನೆಯಿಲ್ಲದವರು ಖಾಲಿ ನಿವೇಶನಕ್ಕಾಗಿ ಎರಡು ಕೋಮಿನವರು ಅರ್ಜಿಗಳನ್ನು ಪಂಚಾಯಿತಿಗೆ ಸಲ್ಲಿಸಿದ್ದರಿಂದ ಎರಡು ಕೋಮಿನವರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಇನ್ನು ಗಲಾಟೆ ಆಗುವ ಸಂದರ್ಭದಲ್ಲಿ ಠಾಣಾಧಿಕಾರಿಗಳು ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕಾಗಮಿಸಿ ಬಿಗಿ ಬಂದೋಬಸ್ತ್ನೊಂದಿಗೆ ಅಳತೆಯನ್ನು ಮಾಡಿ ಖಾಲಿ ಜಾಗಕ್ಕೆ ಯಾರೂ ಹೋಗದಂತೆ ನಾಮಫಲಕವನ್ನು ಅಳವಡಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಸುನಿಲ್ ಕುಮಾರ್, ವೃತ್ತ ನಿರೀಕ್ಷಕ ದೀಪಕ್, ಠಾಣಾಧಿಕಾರಿ ಶಿವಶಂಕರ್, ಕರ್ನಾಟಕ ರೈತ ಹಸಿರು ಸೇನೆಯ ಪದಾಧಿಕಾರಿಗಳು, ಗ್ರಾಮಸ್ಥರು ಇನ್ನಿತರರು ಹಾಜರಿದ್ದರು. Shanthakumar, news E five, Piriyapatna.
ನಾನು ಇವತ್ತು ಬೆಳಕರಿ ಬಿಡ್ಲಿ ಅಲ್ಲ, ಬೆಳಕರಿದಾಗ್ಬಿಡ್ಲಿ ಇಲ್ಲಿ. ಅಲ್ಲ, ಒಂದ್ ನಿಮಿಷ ತಾಳಿ. ಎಲ್ಲೆಲ್ಲಿ ಒತ್ತುವರಿ ಆಗುತ್ತೆ ಬೆಳಕರಿದಾಗ್ಬಿಡ್ಲಿ. ನಾನು ಅವ್ರಿಗೆ ಅಧಿಕಾರಿಗೆ ಬಿಡೋದಿಲ್ಲ. ನೀವು ಅಡ್ಡ ಹಾಕೋತೀನಿ, ನೀವು ಅಡ್ಡ ಹಾಕೋದಿಲ್ಲ, ನಾನು ಅಡ್ಡ ಹಾಕ್ತೀನಿ.
ನೀವು ಸಾಹೇಬ್ರ ಜೊತೆ ಮಾತಾಡಕ್ಕೆ ಅಡ್ಡ ಮಾಡಿದ್ರಿ ಎಸ್ ಪಿ
ಸ್ವಲ್ಪ ತಾಳಿ. ಅಡ್ಡ ಹಾಕ್ತೀನಿ, ನಾನೇ ಅಡ್ಡ ಹಾಕ್ತೀನಿ.
ಅವನೇ ಅವನಿಗೂ ಅವನೇ ಹೊಲೆಯರ್ ನುಗ್ತಾರೆ ಅಂದ್ಬಿಟ್ಟು ಬಂದ್ಬಿಟ್ಟು ಪ್ಲಾಸ್ಟಿಕ್ ದೇವ್ರ ಬೆಟ್ಟಪುರದಲ್ಲಿ ಬಾಡಿಗೆ ದೇವ್ರ ತಂದು ಮೆರವಣಿಗೆ ಮಾಡ್ತಾರೆ ಸರ್.
ಅದಕ್ಕೆ ಸಂಬಂಧಪಟ್ಟಾಗೆ ನಮ್ಮೂರಿನಲ್ಲಿ ಕೋಮು ಸೌಹಾರ್ದತೆಗೆ ಸಾಮೂಹಿಕ ಭೋಜನ ಆಗಿದೆ, ನಿಂತ್ಕೊಂಡಿದೆ.
ಅದ್ಯಾತಕ್ ಮಾಡ್ತಾರೆ ಕೇಳಿ ಸರ್.
ಬತ್ತ ಅವ್ರು ಬರ್ತಾ ಇದಾರೆ ಗೊತ್ತಿಲ್ಲ, ಪ್ರಚೋದನೆ ಕೊಟ್ಕೊಂಡು ಅವ್ರನ್ನ ಕರ್ಕೊಂಡು ಬರ್ತಾ ಇದೆ. ಯಾರು ಬೇಕು ಅಂತ ಇಲ್ಲ, ಪ್ರಚೋದನೆಗಳು ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾರೆ.
ಈಗ ನಿಮ್ಮಲ್ಲಿ ಗ್ರಾಮ
ಈಗ ಯಾಕೆಂದ್ರೆ ನಮ್ದು ಹನುಮಾನ್ ಜಯಂತಿ ಇದೆ, ಅದನ್ನ ಆ ಒಂದು ಹೆಸರಿನಲ್ಲಿ ನಾವಿಲ್ಲಿ ಸಾವಿರಾರು ಜನಕ್ಕೆ ಅನ್ನದಾನ ಕೊಡ್ತಾ ಇದ್ವಿ. ಸುತ್ತ ಹಳ್ಳಿಯಿಂದ ಜನಗಳು ಬರ್ತಾರೆ, ಅದನ್ನ ತಡಿಬೇಕು ಅನ್ನುವಂತಹ ಒಂದು ಇದರಲ್ಲಿ ಹಿನ್ನೆ ಬಹಳ ಇದೆ.
ಈಗ ನೀವೇ ಹೇಳಿದ್ರಿ ಮೂರ್ನಾಲ್ಕು ಕುಟುಂಬ ಇಲ್ಲೇ ಇದ್ರು, ವಾಸವಾಗಿದ್ರು ಅಂತೇಳಿ.
ಹೌದು,
ಈ ವಾಸವಾಗಿದ್ದವ್ರು ಏನು ನಿಮ್ಮ ಗ್ರಾಮ ನಿಮ್ಮ ಹಸ್ತ್ರಿಗೆ ಏನು ಸಪೋರ್ಟ್ ಮಾಡೋದು ಆ ಥರ ಏನು ಮಾಡ್ತಾ ಇಲ್ವಾ?
ಇಲ್ಲ ಅವರು ಇದ್ದಾರೆ,
ಹಾ,
ಬಾಡಿಗೆ ದೇವ್ರ ತಂದು ದೇವ್ರ ಮಾಡ್ತಿದ್ದಿ ನೀನು.
ಅವರು ಇದ್ದಾರೆ, ಅವ್ರ ದಾಖಲೆಗಳಿವೆ, ಅವ್ರು ಇದೆ.
ಅವರು ಅವರು ದಾಖಲಾತಿಗಳಿದೆ, ಅವ್ರು ಹೊರತಾಗಿ ಹೊರಗಡೆಯವರು ಬರ್ತಿದ್ದಾರೆ ಅಂತ ನಿಮ್ಮ.
ಅದು ಹೊರತಾಗಿ ಅಂತ ಹೇಳ್ಬೇಕಂತಂದ್ರೆ ಆಕ್ಚುಲಿ ಇಲ್ಲಿ ಪತ್ರ ಅವತ್ತಿನ ಪಂಚಾಯತಿನಲ್ಲಿ ಎಲ್ಲ ಕೈ ಬರಹಗಳು, ಎಷ್ಟೋ ಬರಹಗಳಿಲ್ಲ, ಬಟ್ ಇಲ್ಲಿ ವಾಸವಾಗಿದ್ರು, ಇಲ್ಲಿ ಇದ್ರು, ಇಲ್ಲಿ ಇದು ಇಲ್ಲೆಲ್ಲ ಅವರು ಏನೇನ್ ಬೇಕೋ ಅವ್ರು ಅನುಕೂಲ ಮಾಡ್ಕೊಂಡಿದ್ದವ್ರು.
ಓಕೆ.
ಇದನ್ನ ಒಂದು ಕೊಟ್ಟಿಗೆ ಆಗಿರ್ಬೋದು, ಒಂದು ಹಿತ್ತಲಾಗಿರ್ಬೋದು ಮಾಡ್ಕೊಂಡಿದ್ದವರು. ಇವತ್ತು ಕೆಲವು ದಾಖಲೆಗಳಿವೆ, ಆದ್ರೆ ಇವತ್ತು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಪಂಚಾಯತಿನಲ್ಲೇ ಇಲ್ಲ, ಬಟ್ ರೈತರುಗಳ ಹತ್ರ ಇದೆ.
ದೇವ್ರ ಎತ್ತಬೇಕಾ?
ಇಲ್ಲಿನ ವಾಸಿ.
ಅಥವಾ ಸಮುದಾಯ ಭವನಕ್ಕಾಗಿ ಅಥವಾ ಗ್ರಾಮಸ್ಥರ ಉಪಯೋಗಕ್ಕಾಗಿ ಅದು ಫರ್ದರ್ ತೀರ್ಮಾನ. ಇವತ್ತು ಗ್ರಾಮ ಠಾಣಾ ಜಾಗ ಏನಿತ್ತು ಅದನ್ನ ಬ ಅಳತೆ ಮಾಡಿಸಿ ಎಷ್ಟು ಕರೆಕ್ಟಾಗಿ ಸಿಗುತ್ತೆ ಸ್ಕೆಚ್ ಮಾಡೋದಕ್ಕೆ ಅನ್ನೋದನ್ನ ಕಾರ್ಯಕ್ರಮ ಮಾತ್ರ ಮಾಡ್ತಾ ಇರೋದು. ಯಾವುದೇ ಲೆವೆಲಿಂಗು ಅದು ಇದು ಮಾಡ್ತಾ ಇಲ್ಲ. ಬರೀ ಎರಡು ಕಡೆ ಬೌಂಡ್ರಿ ಟ್ರಂಚು, ರೈತರೇನೋ ಅಲ್ಲಿ ಜ ಬೆಳೆ ಬೆಳೆದಿದ್ದೀವಿ, ಕಲ್ಲಾಕ್ಸ್ಕೊಳ್ಳಿ ಸಾಕು, ನಾವು ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಶಾಂತಿಯುತವಾಗಿ ಬಿಟ್ಕೊಡ್ತೀವಿ ಅಂತ. ಆ ಸೈಡು ಮಾಡ್ಸಕ್ಕಿಲ್ಲ, ಎರಡು ಸೈಡ್ ಮಾತ್ರ ಲೈನ್ ಮಾಡಿ ಹೋಯ್ತು.
ಸರ್ವೆ ನಂಬರ್ ಎಷ್ಟಿದೆ? ಎಷ್ಟು ಎಕರೆ ಸರ್?
ಸರ್ವೆ ನಂಬರ್ ಅಲ್ಲ ಇದು, ಗ್ರಾಮ ಠಾಣ.
ಎಷ್ಟಿದೆ ಸರ್ ಇದು?
ಇದು ಟೋಟಲಿ ಉಂಟು ಹತ್ತು ಆರೂವರೆ ಎಕರೆ ಉಂಟು.
ಹನ್ನೆರಡು ಗುಂಟೆ. ಇಲ್ಲಿ ಎರಡು ಎಕರೆ ಹತ್ತು ಗುಂಟೆ ಖಾಲಿ ಉಂಟು, ಸ್ಕೆಚ್ ಮಾಡಿಸಿದ್ವಿ. ಅಲ್ಲಿ ಒಂದು ಎಕರೆ ಇನ್ನೊಂದು ಒತ್ತುವರಿ ಆಗಿದೆಯಂತೆ, ಅವ್ರಿಗೂ ನೋಟಿಸ್ ಸರ್ವ್ ಮಾಡಿಸಿದ್ವಿ, ಮಾರ್ಕ್ ಮಾಡಿಸಿ ಆಯ್ತು.
ನಮಗೆ ಯಾರೋ ಜವರ್ ನಾಯ್ಕನವ್ರು ನಮ್ಮ ಜಾಗ ಅಂತ ಅಂದ್ಬಿಟ್ಟು ಏನೋ ನಾವು ಇದು ಮಾಡ್ಕೊಂಡು ದಾಖಲೆಗಳು ತಂದಿದ್ದೀವಿ ಅಂತ.
ದಾಖಲೆ ಅದೆಲ್ಲ ಯಾರು ತಂದು ಕೊಟ್ಟಿಲ್ಲ, ಇದುವರೆಗೂ ಡಿಮ್ಯಾಂಡ್ ಅಲ್ಲೂ ಇಲ್ಲ.
ಇಲ್ಲ ಸರ್, ಈಗ ಕೆಲವು ಗ್ರಾಮಸ್ಥರು
ಬೆಳಿಗ್ಗೆ ಬಂದು ತೋರಿಸಿದ್ರಲ್ಲ ಸರ್.
ಅದೆಲ್ಲ ಫರ್ದರ್ ಕೋರ್ಟ್ ಅವರು ಆಫೀಸ್ಗೆ ಅಪ್ಲೈ ಮಾಡಿ ಅವ್ರ ಜಾಗ ಇದ್ರೆ ಅವ್ರು ತಗೊಳ್ಳಿ.
ಡಾಕ್ಯುಮೆಂಟ್ ಕೊಡ್ತಿದ್ದಾರೆ ಸರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್? ಸರ್, ಈಗ ಕೆಲವು ಗ್ರಾಮಸ್ಥರು
ಮಧ್ಯದ ಜಾಗಕ್ಕೆ ಎಲ್ಲೂ ಬಂದೇ ಇಲ್ವಲ್ಲ,
ಆಮೇಲೆ ಇನ್ನೊಂದಿಬ್ರು ನಿವೇಶನ ಕೊಟ್ಟವ್ರು ನಮ್ಗೆ ಅಂದ್ಬಿಟ್ಟು ಹಕ್ಕುಪತ್ರನೂ ತಂದಿದ್ರು.
ನನ್ನ ಹತ್ರ ಬಂದಿಲ್ಲ
ಅಲ್ಲ ಸರ್, ಈಗ ಕೆಲವು ಗ್ರಾಮಸ್ಥರು ಹಕ್ಕುಪತ್ರ ತಂದಿದ್ದಾರೆ, ಮತ್ತೆ ಈ ಜಾಗ ನಮಗೆ ಸೇರಿದ್ದು ಅನ್ನೋದಕ್ಕೆ ಪತ್ರಗಳು ತಂದಿದ್ದಾರೆ.
ಸರ್. ಅದು ಲೆವೆಲೇ ಮಾಡ್ತಾ ಇಲ್ವಲ್ಲ, ಮಾರ್ಕ್ ತೋರಿಸಿ ಅವ್ರ ಜಾಗ.
ಇದ್ರ ಬಗ್ಗೆ ಅವ್ರಿಗೆ ಏನು ಹೇಳ್ತೀರಿ ಸರ್? ಅಲ್ಲ, ಅವ್ರಿಗೆ ಏನು ಹೇಳ್ತೀರಿ ಸರ್ ಈಗ ನೀವು ಈ ಸಮಸ್ಯೆ?
ನಾನು ಅವ್ರಿಗೆ ಅವ್ರ ಜಾಗ ಗುರ್ಸ್ಕೊಳ್ಳಿ ಅಂತ ಹೇಳಿದೆ, ಅವ್ರು ಗುರ್ಸ್ಕೊಟ್ಟಿಲ್ಲ.
ಹೌದಾ? ಅಂದ್ರೆ ಈಗ ಅವರು ಜಾಗ ಗುರುತಿಸ್ಕೊಳ್ಳೋಕೆ ಅವಕಾಶ ಇದೆ ಅಂತನಾ?
ಇದ್ರೆ ಅವಕಾಶ ಮಾಡಿ.